ಫ್ರೆಂಡ್ಸ್, ಅದೇ ಇವಾಗ ನಾವು ಪ್ರಯಾಗ್ರಾಜಕ್ಕೆ ಬಂದಿಳಿದ್ವಿ. ಇವತ್ತು ಹಾಗೆ ಆಯ್ತು, ವಿಪರೀತ ಅಂದ್ರೆ ವಿಪರೀತ ಲೇಟ್ ಆಗೋಯ್ತು. ತೀರಾ 3 ಅವರ್ಸ್ ಲೇಟ್ ಆಗೋಯ್ತು ನಮಗೆ ಲೇಟು. ಗೋರಖ್ಪುರ್ ಎಕ್ಸ್ಪ್ರೆಸ್ಸು, ಗೋರಖ್ಪುರ್ ಎಕ್ಸ್ಪ್ರೆಸ್ಸು ಯಾವಾಗಲೂ ಹೀಗೆ ಆಗ್ತಾ ಇದೆ. 2 ಅವರ್ 3 ಅವರ್ ಲೇಟ್ ಆಗುತ್ತೆ. 7 ಗಂಟೆಗೆ ಬರಬೇಕಾಗಿದ್ದಿದ್ದು ವಾರಣಾಸಿಗೆ 10 ಗಂಟೆಗೆ ಬಂತು. ಈಗ 12:30ಗೆ ನಾವು ಇಲ್ಲಿ ಇಳಿದಿದ್ದೀವಿ. ಇಲ್ಲಿ ಇಳಿದು ನಾವು ಸ್ಟೇ ಆಗಿರೋ, ಬುಕ್ಕಿಂಗ್ ಆಗಿರೋ ಹೋಟೆಲ್ ಕಡೆಗೆ ಹೋಗ್ತಾ ಇದ್ದೀವಿ. ಬೆಳಗ್ಗೆ Triveni Sangama ಸ್ನಾನಕ್ಕೆ ಹೋಗ್ತೀವಿ. ಎಲ್ಲರೂ ಹಾಯಾಗಿ ನಿದ್ದೆ ಮಾಡ್ತಾ ಇರ್ತೀರಾ, ನಾವು ನಿದ್ದೆಗೋಸ್ಕರ ಹಂಬಲಿಸ್ಕೊಂಡು ರೂಮ್ ಕಡೆ ಹೋಗ್ತಾ ಇದ್ದೀವಿ. ಬೆಳಗ್ಗೆ ತ್ರಿವೇಣಿ ಸಂಗಮದಲ್ಲಿ ಮೀಟ್ ಮಾಡೋಣ. Good night. ಊರು ಚೆನ್ನಾಗಿದೆ ನೋಡಿ. ಊರು ಸಿಟಿ ಚೆನ್ನಾಗಿದೆ, ತುಂಬಾ ದೊಡ್ಡ ಸಿಟಿ ಇದು. ವಾರಣಾಸಿನೂ ಅಷ್ಟೇ, ತುಂಬಾ ಅಂದ್ರೆ ತುಂಬಾ, ಅದು ಹೇಳಕ್ಕೆ ಆಗಲ್ಲ ಎಲ್ಲಿ ಹೋದ್ವಿ ಎಲ್ಲಿ ಬಂದ್ವಿ ಅಂತ, ಅಷ್ಟು ದೊಡ್ಡ ಸಿಟಿ ಆಗಿತ್ತು. Good night friends. Good morning friends. ನಾವು ರಾತ್ರಿ ಬರೋ ಅಷ್ಟೊತ್ತಿಗೆ ಆಗಿತ್ತು 1 ಗಂಟೆ, ಮಲ್ಕೊಂಡ್ಬಿಟ್ವಿ. ಈಗ ಎದ್ದು ಸ್ನಾನಕ್ಕೆ ಹೊರಡ್ತಾ ಇದ್ದೀವಿ ತ್ರಿವೇಣಿ ಸಂಗಮದಲ್ಲಿ. ಇದು ನಾವು ಇಳ್ಕೊಂಡಿರೋ ಹೋಟೆಲ್ ಗಾರ್ಡನ್ ವ್ಯೂ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. AC rooms ಎಲ್ಲ ಆ್ಯಂಡ್ ಎಲ್ಲ ರೀಸನಬಲ್ ಆಗೂ ಇದೆ. ತುಂಬ ಫೆಸಿಲಿಟಿ ತುಂಬ ಚೆನ್ನಾಗಿದೆ. ಕಾಫಿ ಒಂದು ವಿಷಯ ಬಿಟ್ಟು ಇನ್ನೆಲ್ಲದಕ್ಕೂ UP okay. Coffee ಬೇಕು ಅಂದಾಗ ಮಾತ್ರ ಸ್ವಲ್ಪ ಸ್ಯಾಟಿಸ್ಫ್ಯಾಕ್ಷನ್ ಕಮ್ಮಿ ಆಗುತ್ತೆ. ರೂಮ್ ಕೂಡ ಚೆನ್ನಾಗಿದೆ. ಇನ್ನು ನದೀಲಿ ಮೀಟ್ ಮಾಡೋಣ. ನಾವದೇ ಈಗ ಹೋಗ್ತಾ ಇದ್ದೀವಿ ತ್ರಿವೇಣಿ ಸಂಗಮದ ಕಡೆಗೆ. ಅವಾಗಿನ ಪ್ರಯಾಗ್ರಾಜು ಮಹಾಕುಂಭ ಟೈಮಿಂದು ಈಗಿಂದು ನೆನೆಸ್ಕೊಂಡ್ರೆ ನೋಡಿ ಈಗ ಆರಾಮವಾಗಿದೆ. ಅವಾಗಂತೂ ಕಾಲಿಡಕ್ಕಿರ್ಲಿ ಕೈ ಇಡಕ್ಕೂ ಜಾಗ ಇರ್ಲಿಲ್ವೇನೋ, ಅಷ್ಟು ರಶ್ ಇತ್ತು. ಮುಖ ಮುಖ ಕೂಡ ಕಾಣದೇ ಇರೋಷ್ಟು. ಇವಾಗ ಅಷ್ಟೆಲ್ಲ ರಶ್ ಇಲ್ಲ, ಆರಾಮವಾಗಿದೆ. ನೋಡಿ ಬಂದ್ವಿ ಇಲ್ಲಿ ತ್ರಿವೇಣಿ ಸಂಗಮಕ್ಕೆ ಹೋಗ್ತಾ ಇದ್ದೀವಿ ಈಗ. ಕೇಳ್ತಾರೆ ಶೇರಿಂಗ್ ಆದ್ರೆ 300 400 ಅಂತಾರೆ, ಬಟ್ ನಾವು ಶೇರಿಂಗ್ 100 ಅಂದಿದ್ವಿ. ಅದ್ರ ಕಡೆ ಶೇರಿಂಗ್ ಬೇಡ ಅಂದ್ಬಿಟ್ಟು ನಾವು ಪರ್ಸನಲ್ ಬೋಟೆ ತೊಗೊಂಡ್ಬಿಟ್ವಿ ಇಬ್ರಿಗೇನೆ. ಪರ್ಸನಲ್ ಬೋಟ್ಗೂ ಅಷ್ಟೇ 1000 ಕೊಡಿ ಅಂತೆಲ್ಲ ಹೇಳ್ತಾರೆ. ನಾವು ಕಡೆಗೆ ಮಾತಾಡಿ 500 ರೂಪಾಯಿ ಅಷ್ಟೇ. ಯಾರೇ ಆಗಲಿ ಪರ್ಸನಲ್ ಬೋಟ್ ತೊಗೊಂಡ್ರೆ ಇಬ್ರು ಇದ್ರಕ್ಕೇನೆ ನಾವು 500 ಅಷ್ಟೇ ಕೊಡ್ತಾ ಇರೋದು. ಈಗ ಇಬ್ಬರೇ ಹೋಗ್ತಿರೋದು. ಪರ್ಸನಲ್ ಬೋಟ್ ತಗೊಂಡೀಗ ಅದು ತ್ರಿವೇಣಿ ಸಂಗಮ ಮೂಲ ನಾಕ್ ಅಂತ ಏನು ಹೇಳ್ತಾರೆ ಅಲ್ಲಿಗೇನೆ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿದೀವಿ. ಅಲ್ಲಿಗೆ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ದಾರೆ. ಹೊರಟಿದ್ದೀವಿ.
ಸುಮಾರು ಜನ ಇದ್ದಾರೆ. ಕುಂಭಮೇಳದಷ್ಟು, ಕುಂಭಮೇಳದ 5% ಅಂತ ಹೇಳಬೇಕಷ್ಟೆ. ಫೈವು ಅಲ್ವೇನೋ, 1% ಅನ್ಬೇಕು. ಆದರೂ ತುಂಬ ಜನ ಇದ್ದಾರೆ, ಬೇಕಾದಷ್ಟು. ಎಲ್ಲ ಬೋಟ್ ಕೂಡ ಫಿಲ್ ಆಗಿದೆ, ತುಂಬ ಬೋಟ್ಸ್ ಹೋಗ್ತಾ ಇದೆ. ಆ ತ್ರಿವೇಣಿ ಸಂಗಮಕ್ಕೆ ಬಂದಿದ್ದೀವಿ, ಸ್ನಾನ ಮಾಡ್ಬೇಕೀಗ. ಮುಳುಗು ಅಕ್ಕ. ನಾನು ಬರ್ತೀನಿ.
यहीं अच्छा है डुबकी लगाने के लिए। यहाँ से बढ़िया कहीं है नहीं। यहाँ के गहरा हो, पानी अच्छा आ रहा है, ऐसे ही लगाओ तो।
ಬಾ. ನಂದಾಯ್ತಲ್ವಾ? ನಂದಾಯ್ತಲ್ವಾ? ನೀನ್ ಅಲ್ಲೇ ಹಾಕ್ ಬಂದ್ಬಿಡ್ಬೇಕಿತ್ತು.
अरे फोटो ले ले एक रे बाबरा, ए बाबू, ए बाबू।
ಲೋಟ ತಗೋ ಅರ್ಗಿಯಕ್ಕೆ.
ए बाबू, अरे तू पहले फोटो ले।
ಮುಳುಗು ಮುಳುಗು. ಏ, ಬಿತ್ತು ಬಿತ್ತು.
ಸೂರ್ಯ ಆ ಕಡೆ.
ಅದಕ್ಕೆ ಹಂಗೆ ಮಾಡಿದೆ ನಾನು. ಅಯ್ಯಪ್ಪ. ಏ, ಇನ್ನು ಒದ್ದೆನೇ ಆಗಿಲ್ಲ ಹಿಂದ್ಗಡೆ. ಹಿಂದ್ಗಡೆ ಒದ್ದೆ ಆಗಿಲ್ಲ ಬೆನ್ನು ನಿಂದು.